ಅಲ್ಲಿ ಹೋಗೋಷ್ಟೊತ್ತಿಗೆ ಫುಲ್ ಅದು ಗ್ರೋತ್ ಆಗಿ ಅದು ಒಡೆಯಕ್ ಸ್ಟಾರ್ಟ್ ಆಗುತ್ತೆ.
ಹಾ ಹಾ ಹಾ
ಸೊ ಅಟ್ಲೀಸ್ಟ್ ಈ ತರ ಇದ್ದಾಗ ನಾವು ಕಟಾವ್ ಮಾಡಿದಾಗ ಮಾರ್ಕೆಟ್ ಅಲ್ಲಿ ತಗೊಂಡೋಗಿ ಅವ್ರು ಅದನ್ನ ಸೆಲ್ ಮಾಡಕ್ಕೆ ಈಸಿ ಆಗುತ್ತೆ ಅದು.
ಹಾ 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 ಅಂದ್ರೆ
ಮತ್ತೆ ಇದು ಕಟಿಂಗ್ ಮಾಡಬೇಕಾದಾಗ ಇನ್ನೊಂದು ಟೆಕ್ನಿಕ್ ಇದೆ ಇದರಲ್ಲಿ. ಜಾಸ್ತಿ ಜನ ಮಾಡ್ತಾರೆ, ಹಿಂಗ್ ಹಿಂಗ್ ಕಟ್ ಮಾಡ್ಬಿಡ್ತಾರೆ.
ಹಿಂಗ್ ಕಟ್ ಮಾಡ್ಬಿಡ್ತಾರೆ, ಹಾ.
ಇದಿಷ್ಟು ಇಟ್ಟು ಕಟ್ ಮಾಡಿದ್ರೆ ಅದು ಸ್ವಲ್ಪ ಇದಿಷ್ಟು ಹಿಂಗ್ ಉಳಿಯುತ್ತೆ ಇಲ್ಲಿ.
ಹಾ ಸರ್. ಹಾ ಹಾ ಹಾ
ಅದು ಅಲ್ಲಿ ಉಳಿಯೋದ್ರಿಂದ ಲೈಫ್ ಹೆಚ್ಚಿಗೆ ಬರುತ್ತೆ ಅದು.
ಹಾ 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 ಹಾ
ಒಂದ್ ವಾರ ಬದಲಿ 10 ದಿನ ಹೋಗುತ್ತೆ. ಈಗ ಆರಾಮಾಗಿ ಆರ್ಗ್ಯಾನಿಕ್ ಫ್ರೂಟ್ಸ್ ಇರುತ್ತಲ್ಲ ಸರ್, ನೀವು 10 ಡೇಸ್ ವರೆಗೂ ಹೊರಗಡೆ ಏನಾಗೋದಿಲ್ಲ, ಕೆಡೋದಿಲ್ಲ, ಏನಾಗೋದಿಲ್ಲ.
ಏನಾಗಂಗಿಲ್ಲ. ಹಾ.
So ಇದು ಈ ಟೈಮಿಗೆ ಕಟಾವ್ ಮಾಡಿದ್ರೆ ಮಾರ್ಕೆಟಿಗೆ ಹೋಗಿ ಆಕ್ಷನ್ ಅಲ್ಲಿ ಹೋಗಿ ಅಲ್ಲಿ ಮತ್ತೆ ಕಸ್ಟಮರ್ ಬರೋವರೆಗೂ ಅದು ಕರೆಕ್ಟ್ ಟೈಮಿಗೆ ಬರುತ್ತೆ ಅದು.
right. ಹ್ಮ್ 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 ಹಾ.
ನಾವು ಇಲ್ಲೇ ಪೂರ್ತಿ ಹಣ್ಣಾದ್ಮೇಲೆ ತೆಗೆದ್ರೆ ಏನಾಗುತ್ತೆ, ಮಾರ್ಕೆಟಿಗೆ ಹೋಗೋಷ್ಟೊತ್ತಿಗೆ ಅದು ಸ್ಯಾಚುರೇಷನ್ ಬಂದಿರುತ್ತೆ. ಸೊ ಹಾ, ಮತ್ತೆ ಇದ್ರ ಸ್ಕಿನ್ ಜಾಸ್ತಿ ಹೆವಿ ಇರೋದ್ರಿಂದ ಜಾಸ್ತಿ ಏನು ತೊಂದರೆ ಆಗಲ್ಲ.
ಇಟ್ಟು ಮಾಡಿ ಇದು ಆಗ್ಬಿಟ್ಟಿರ್ತಾರ. ಹಾ, ಕೊಳತ್ ಬಿಡುತ್ತೆ.
ಆರಾಮಾಗಿ ಒಂದು 10 ಡೇಸ್ ವರೆಗೂ ಇಟ್ಟು ತಿನ್ಬೋದು ಇದು.
ಇಟ್ಟು ತಿನ್ಬೋದು, ಏನೋ ಪ್ರಾಬ್ಲಮ್ ಇಲ್ಲ. ಅಂದ್ರೆ ಈಗ ಇದು ಇನ್ನ ಕಟಾವಿಗೆ ಇನ್ನ ಎಷ್ಟು ದಿನ ಹೋಗ್ಬೋದು ಸರ್?
ಸರ್, ಇನ್ನೊಂದು ಇದು ಕಾಯಿಗೆಲ್ಲ ಒಂದು 15 ಡೇಸ್ ಬೇಕು.
ಹಾ ಸರ್.
ಈ ಕಾಯಿಗೆಲ್ಲ ಸ್ವಲ್ಪ ದಪ್ಪ ಸೈಜ್ ಏನಾಗಿರಲ್ಲ, ಈ ಕಾಯಿಗೆಲ್ಲ ಇನ್ನೊಂದು 10 ಡೇಸ್ಗೆಲ್ಲ ಬಂದ್ಬಿಡುತ್ತೆ.
ಇದೆಲ್ಲ ನೋಡಿ, ಹಾ.
ಹಾ, ಇದೆಲ್ಲ 10 ದಿನಕ್ಕೆ ಬಂದ್ಬಿಡುತ್ತೆ.
ಹಾ.
ಈ ಕಾಯಿಗೆಲ್ಲ ಒಂದು 15 ಡೇಸ್ ಬೇಕು. ಅಟ್ಲೀಸ್ಟ್ ಇನ್ನ ಗ್ರೋತ್ ಸ್ಟೇಜ್ ಅಲ್ಲಿ ಇದೆ ಅದು.
ಹಾ ಹಾ
ಸೊ ಇನ್ನ ಗ್ರೋತ್ ಆಗ್ತಾ ಇರುತ್ತೆ. ಫಸ್ಟ್ ಇಯರ್ ನಾವು ಇಷ್ಟು ತೆಗ್ದಿರೋದು ಕೂಡ ಗ್ರೇಟ್ ಇದು.
ಇದು
ಯಾಕಂದ್ರೆ ತುಂಬಾ ಜನ ಇಷ್ಟು ತೆಗೆಯೋದು ಇಲ್ಲ, ಇಷ್ಟು ಬರೋದು ಇಲ್ಲ ಅವರಿಗೆ.
ಹಾ ಸರ್. ಹಾ.
ಒಂದು ಮಾವಿನ ಗಿಡನೂ ಹಾಕೊಂಡಿದ್ವಿ ಸುಮ್ಮನೆ ಲೈನ್ ಹಿಂಗೆ. ಕೆಳಗಡೆ ತೆಂಗಿನ ಗಿಡ ಇದೆ.
ಹಾ ಸರ್.
ಸೊ ಆ ಲೈನ್ ಚಿಕ್ಕು ಗಿಡ ಇದೆ.
ಹಾ, ಕ್ಯಾಮ್ರಾ ಕೂಡ್ಸ್ಬಿಟ್ರೆ ಯಾರು ಬಂದ್ರು ಸೈರನ್ ಆಗ್ಬಿಡ್ತದ, ಅಲರ್ಟ್ ಮೆಸೇಜ್ ಬರುತ್ತೆ.
ಯಾರು ಬಂದ್ರು ಅದು ಆಟೋಮೆಟಿಕ್ ಹಿಂಗ್ ಸೈರನ್ ಆಗುತ್ತೆ. ನಮ್ಮ ಮೊಬೈಲಿಗೆ ಇಮಿಡಿಯೇಟ್ ಆಗಿ ಅಲರ್ಟ್ ಬಂದ್ಬಿಡುತ್ತೆ ಮೊಬೈಲ್ ಅಲ್ಲಿ.
ಹಾ ಸರ್.
ಸೊ ಯಾರು ಮತ್ತೆ ಇನ್ನೊಂದು ಇದಕ್ಕೆ ಆಪ್ಷನ್ ಅಂದ್ರೆ ಕಾಲಿಂಗ್ ಆಪ್ಷನ್ ಇದೆ,
ಹಾ, ಕಾಲ್ ಮಾಡಿ ಇಲ್ಲಿ ಆವಾಜ್ ಮಾಡ್ಬೋದು.
ಸೌಂಡ್ ಕರಿಬಹುದು.
ಹಾ ಹಾ ಹಾ
ತುಂಬಾ ಜನ ಕಾಯಿ ತಗೊಂಡ್ ಹೋಗ್ತಾ ಇದ್ರು. ಈಗ ಕ್ಯಾಮ್ರಾ ಕುಂತ ಮೇಲೆ ಒಬ್ರು ಬಂದೇ ಇಲ್ಲ ಒಳಗಡೆ.
ಹಾ ಹಾ ಹಾ.
ಸೊ ಯಾರೋ ಬರ್ತಾ ಇಲ್ಲ.
ಸೌಂಡ್ ಮಾಡ್ತದ, ನಿಮ್ಗೆ ಅಲರ್ಟ್ ಮೆಸೇಜ್ ಬರ್ತದೆ.
ಸೌಂಡ್ ಮಾಡಿದ್ರೆ ಇಲ್ಲಿ ಅಲರ್ಟ್ ಬಂದ್ಬಿಡುತ್ತೆ ಇಮಿಡಿಯೇಟ್ ಆಗಿ.
ಹಾ, ಅದು ಅಲರ್ಟ್ ಬರೋಣ ನೀವು ಇಲ್ಲಿ ಕಾಲ್ ಮಾಡಿದ್ರೆ ಅವಾಜ್ ಬಂದ್ಬಿಡ್ತದ.
ಇಮಿಡಿಯೇಟ್ ಆಗಿ ಎಸ್, ಕಾಲಿಂಗ್ ಮಾಡಿದ್ರೆ ಅವಾಜ್ ಬಂದ್ಬಿಡುತ್ತೆ ಇಲ್ಲಿಂದಲೇ. ಇಮಿಡಿಯೇಟ್ ಆಗಿ ನಾವು ಕರಿಬಹುದು ಅದನ್ನ.
ಯಾರಿದ್ದೀರಪ್ಪ ಅಲ್ಲಿ ಅಂತಂದ್ರೆ ಸೀದಾ ಸೌಂಡ್ ಇಲ್ಲಿ ಹೊರಗೆ ಬಂದ್ಬಿಡ್ತದಲ್ಲ ಸರ್ ಅಲ್ಲಿ.
ಸೌಂಡ್ ಇಲ್ಲಿ ಕೇಳಿಸುತ್ತೆ, ಇಲ್ಲಿ ಆರಾಮಾಗಿ ಕೇಳಿಸುತ್ತೆ ಸೌಂಡ್.
ಇದು ಹೆಸರು ನಿಮ್ದೇ ಐತಲ್ಲ ಸರ್?
ಇದು ನಮ್ದೇ. ಕೆಳಗಡೆ ಈ ತರ ಎರಡು ಪ್ಲಾಟ್ ಇದೆ, ಇನ್ನೆರಡು ಪ್ಲಾಟ್.
ಹಾಂ ಹಾಂ ಹಾಂ
ಅಲ್ಲಿ ನಮ್ದು ಇದೆ. ಅದನ್ನ ಪರ್ಮನೆಂಟ್ ಆಗಿ ಕುಂಡ್ರಿಸ್ಬೇಕು. ಅದನ್ನ ಇನ್ನು ಸ್ಟಾರ್ಟಿಂಗ್ ಚೆಕ್ ಮಾಡಕಂತ ಇಟ್ಟಿದ್ವಿ.
ಹಾಂ ಸರ್ ಹಾಂ
ಮಳೆ ಬರ್ತೈತಲ್ಲ, ಹಂಗೆ ಸುಮ್ಮನೆ ಟೆಂಪೋರ್ ಹಾಕಿದ್ವಿ. ಇದು ಫುಲ್ ದಂಡ್, ಇದು ಫುಲ್ ಪಟ್ಟಿ ಎಂಡ್ವರೆಗೂ ಡ್ರಿಪ್ ಇದೆ ಅದು.
ಹಾಂ, ಇಷ್ಟು ಪೂರಾ ಇದು ಮಾಡ್ಕೊಂಡಿರಿ ಸರ್?
ಇದು ಫುಲ್ ಡ್ರಿಪ್ ಸ್ಟಾರ್ಟಿಂಗ್ ಮಾಡ್ಕೊಂಡಿದ್ವಿ. ಇದಿಷ್ಟೇ ಸದ್ಯಕ್ಕೆ ಇಟ್ಕೊಂಡ್ವಿ.
ಹಾಂ ಹಾಂ ಸರ್.
ನೆಕ್ಸ್ಟ್ ಮುಂದೆ ಕಡೆ ಎಕ್ಸ್ಟೆಂಡ್ ಮಾಡಿದಾಗ ಅಥವಾ ಬೇರೆ ಏನೇ ಕ್ರಾಪ್ ಆದ್ರೂ ಅಲ್ಲಿನೂ ಕೂಡ ಡ್ರಿಪ್ ಆಲ್ರೆಡಿ ವ್ಯವಸ್ಥೆ ಮಾಡ್ಕೊಂಡಿದ್ವಿ.
ಡ್ರಿಪ್ ವ್ಯವಸ್ಥೆ ಮಾಡ್ಕೊಂಡ್ರಿ. ಅಂದ್ರೆ ಇದು ಡ್ರಿಪ್ ಏನು ಜೈನ್ದವ್ರದ್ದು ಇದು ಮಾಡ್ಕೊಂಡ್ರಿ ಸರ್?
ಇಲ್ಲ ಸರ್, ಇದು ಪ್ರೈವೇಟ್ ಮಾಡ್ಕೊಂಡ್ವಿ.
ನೀವು ಪ್ರೈವೇಟ್? ಇದು ಸಬ್ಸಿಡಿ ಮುಖಾಂತರನೇ? ಇಲ್ಲ ಇಲ್ಲ ನಿಮ್ಮ
ಸಬ್ಸಿಡಿಗೆ ಅಲ್ಲಿ ಹೋಗಕ್ ಕೇಳಕ್ ಹೋದ್ರೆ 2 ಎಕರೆಗೆ ಅವರು 70,000 ಸಬ್ಸಿಡಿ ಹೋದ್ಮೇಲೆ ಕೊಡ್ಬೇಕಂತ ಹೇಳಿದ್ರು ಅವರು. ಬಟ್ ನಾವು ಪ್ರೈವೇಟ್ ಅಲ್ಲೇ ಮಾಡ್ಕೊಂಡು 45,000 ಅಲ್ಲೇ ಮುಗಿದೋಯ್ತು ನಮ್ದು.
ಹಾಂ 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 ಮುಗಿದೋಯ್ತು. ಹಾಂ ಹಾಂ
ಸೊ ಈಗ ಸುಮ್ಮನೆ ಸಬ್ಸಿಡಿ ಅಂತ ಹೆಸರಿಗೆ ಮಾತ್ರ ಸರ್ ಅದು. ಅದರಿಂದ ನಿಜವಾದ ರೈತರಿಗೆ ಏನು ಅಷ್ಟು ಬೆನಿಫಿಟ್ ಇರೋದಿಲ್ಲ.
ರೈತರಿಗೆ
ಸಬ್ಸಿಡಿ ಅಂತ ಹೆಸರಿಗೆ ಮಾತ್ರ ಅದು. ನಾವು ಕೃಷಿ ಹೊಂಡ ಮಾಡ್ಕೊಂಡ್ವಿ, ಸ್ವಂತ ನಾವೇ ಮಾಡ್ಕೊಂಡ್ವಿ.
ಸ್ವಂತ. ಹಾಂ ಸರ್.
ಎರಡು ಬೋರ್ ಹಾಕೊಂಡು ನಾವೇ ಮಾಡ್ಕೊಂಡ್ವಿ. ಗಂಗಾ ಕಲ್ಯಾಣದಾಗ ಅಪ್ಲಿಕೇಶನ್ ಆಗಿದ್ವಿ, ಅಲ್ಲಿ ಆಗಲಿಲ್ಲ.
ಆಗಲಿಲ್ಲ. ಹಾಂ.
ಸೊ ಅದು ಬಲ್ಲಿ ನಾವೇ ಸ್ವತಃ ಬೋರ್ ಮಾಡ್ಕೊಂಡ್ವಿ. ಕೃಷಿ ಹೊಂಡಕ್ಕೆ ಹಾಕಿದ್ರೆ ಕಾಂಪಿಟೇಷನ್ ಜಾಸ್ತಿ ಇತ್ತು, ಅಲ್ಲಿ ಆಗಲಿಲ್ಲ. ಸೊ ಅದನ್ನು ನಾವೇ ಓನಾಗಿ ಮಾಡ್ಕೊಂಡ್ವಿ.
ಎಲ್ಲ ನಿಮ್ಮ ಸ್ವಂತ ಇದ್ರಲ್ಲೇ ಮಾಡ್ಕೊಂಡ್ರಿ.
ಎಲ್ಲ ಓನ್ ಇನ್ವೆಸ್ಟ್ಮೆಂಟ್ ಸರ್. ಯಾವುದೂ ಹೊರಗಡೆ ಗೌರ್ಮೆಂಟ್ ಇಂದ ಯಾವುದೇ 1 ರೂಪಾಯಿ ಸಹಾಯಧನ ತಗೊಂಡಿಲ್ಲ. ಎಲ್ಲವೂ ಓನ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿದ್ವಿ.
ಚಲೋ ಆಗ್ಯದ ಸರ್, ಮಸ್ತ್. ಡ್ರ್ಯಾಗನ್ ಫ್ರೂಟ್ಸರೇ ಭಾರಿ ಬಂದವ ಸರ್. ನಾನು ಬೇರೆ
ಕಾಯಿ ಗ್ರೋತ್ ಚೆನ್ನಾಗಿದೆ ಸರ್. ಯಾಕಂದ್ರೆ ಮಾರ್ಕೆಟ್ ಅಲ್ಲಿನೂ ನಾನು ಈಗ ಆಲ್ರೆಡಿ ಆಲ್ಮೋಸ್ಟ್ 150 kg market ಅಲ್ಲಿ ಕೊಟ್ಟಿದ್ದೀನಿ ಸರ್ ಲೋಕಲ್ ಅಲ್ಲಿ.
ಹಾಂ ರೀ.
ಎಲ್ಲರದ್ದು ರಿಪೀಟ್ ಆರ್ಡರ್ ಇದೆ. 5 kg ತೊಗೊಂಡ್ರು 10 kg, 10 kg ತೊಗೊಂಡ್ರು 20 kg, ಈ ರೀತಿ ರಿಪೀಟ್ ರಿಪೀಟ್ ಆರ್ಡರ್ ಕೊಟ್ರು.
ಹಾಂ.
ಕಾಯಿ ಸ್ವೀಟ್ನೆಸ್ ಚೆನ್ನಾಗಿದೆ ಮತ್ತೆ ಸೈಜ್ ಚೆನ್ನಾಗಿದೆ. ಮಾರ್ಕೆಟ್ ಅಲ್ಲಿ ತುಂಬಾ ಚಿಕ್ಕ ಚಿಕ್ಕ ಬರುತ್ತೆ.
ಕ್ವಾಲಿಟಿನೂ ಅಂತ ಪರಿ ಹೇಳಕ್ ಬ ಆಮೇಲೆ ನಿಮ್ದೆಲ್ಲ ಆರ್ಗ್ಯಾನಿಕ್ ಮಾಡೀರಿ.
ಕ್ವಾಲಿಟಿನೂ ಇರಲಿಲ್ಲ. ಹಾ.
<coughs> ಬ್ಯಾರೆದವ್ರೆಲ್ಲ ಕೆಮಿಕಲ್ ಇದ್ರಲಿಂದ ಮಾಡ್ತಾರ.
ಹೌದು
ಇದು ನಿಮ್ದೆಲ್ಲ ಪೂರಾ ಚಲೋ ಆರ್ಗ್ಯಾನಿಕ್ ಮಾಡಿದ ಸಲಿಂದ ಸ್ವೀಟ್ನೆಸ್ ಜಾಸ್ತಿ ಬರ್ತದೆ ಸರ್. ನಮ್ಮಲ್ಲಿ ಲಾಸ್ಟ್ ಟೈಮ್ ನಾವು ಕಲ್ಲಂಗಡಿ ಮಾಡಿದ್ದೇವೆ ಸರ್. ಫುಲ್ ನಾವು ಯಾವುದೂ ಇದನ್ನೇ ಮಾಡಿದಿಲ್ಲ. ಆಮೇಲೆ ನಾವು ಆರ್ಗ್ಯಾನಿಕ್ ಮಾಡೋದ್ರಿಂದ ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತಂದ್ರೆ ತಾಳಿಕೆ ಜಾಸ್ತಿ ಬರ್ತದೆ ಸರ್.
ಹೌದು, ಡ್ಯೂರಬಿಲಿಟಿ ಜಾಸ್ತಿ ಇರುತ್ತೆ.
ಡ್ಯೂರಬಿಲಿಟಿ ಜಾಸ್ತಿ ಬರ್ತದೆ. ನೀವು ಇದು ಪೆಸ್ಟಿಸೈಡ್ ಕೆಮಿಕಲ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಇಳುವರಿ ಜಾಸ್ತಿ ತಗೋಬಹುದು, ಬಟ್ ಕ್ವಾಲಿಟಿ ಸ್ವೀಟ್ನೆಸ್ ಈ ಥರ ಜಾಸ್ತಿ ಇರಂಗಿಲ್ಲ ರೀ.
ಇರಲ್ಲ, ಇರಲ್ಲ, ಬರಲ್ಲ. ಇವಾಗ ನನ್ ಕಾಯಿ ತಗೊಂಡವ್ರು ಮಾರ್ಕೆಟ್ ಅಲ್ಲಿ ತಿನ್ನೋರು, ನಿಮ್ ಕಾಯಿ ಏನಕ್ಕೆ ಇಷ್ಟು ಚೆನ್ನಾಗಿರುತ್ತೆ ರೀ, ಮಾರ್ಕೆಟ್ ಅಲ್ಲಿ ಅಷ್ಟು ಚೆನ್ನಾಗಿ ಸಿಗೋದಲ್ಲ, ನಿಮ್ಮಲ್ಲಿ ಏನಕ್ಕೆ ಡಿಫ್ರೆನ್ಸ್ ಇರುತ್ತೆ ಅಂತೇಳಿ ಪ್ರತಿಯೊಬ್ರು ಇದೇ ಕೊಡೋ ಕ್ವಶನ್ ಒಂದೇ.
ಹಾಂ ರೀ. ಇಲ್ಲ, ಅದು ಒಂದೇ ನೋಡು ಸರ್. ಇದ್ರಾಗ ನಾವು ಆರ್ಗ್ಯಾನಿಕ್ ಮಾಡೋದ್ರಲ್ಲಿಂದ ಅದು ಒಂದೇ ಪ್ಲಸ್ ಪಾಯಿಂಟ್ ಅದ.
ಆರ್ಗ್ಯಾನಿಕ್
2 ದಿನ ಇಡೋದಕ್ಕೆ 4 ದಿನ 5 ದಿನವರೆಗೂ ಇಟ್ರು ಏನೂ ಆಗಂಗಿಲ್ಲ.
ನೋಡ್ರಿ, ತಿಪ್ಪಿ ಗೊಬ್ಬರ, ಇದು ಕುರಿ ಗೊಬ್ಬರ. ನೆಕ್ಸ್ಟ್ ಪ್ಲಾಂಟೇಶನ್ಗೋಸ್ಕರ ಇಲ್ಲಿ ಆಲ್ರೆಡಿ ಎರಡು ಟ್ರಿಪ್ ಇನ್ನ ರೆಡಿ ಇದೆ. ಇದು ಕುರಿ ಗೊಬ್ಬರ ಇಲ್ಲಿ ನೋಡ್ರಿ, ಇದು ಆಲ್ರೆಡಿ ಇಲ್ಲಿ ಕೊಳತೆ ಆಲ್ರೆಡಿ ಮತ್ತೆ ಪಕ್ಕ ರೆಡಿ ಆಗುತ್ತೆ ಇದು.
ಹಾಂ ಹಾಂ ಹಾಂ
ಅದ್ರ ಪಕ್ಕದಲ್ಲೇ ನಮ್ದು ತಿಪ್ಪೆ ಗೊಬ್ಬರ ಇದೆ.
ಹಾಂ
ಆಕಳದೆಲ್ಲ ನಾವು ಇಲ್ಲೇ ತಂದು ಡಂಪ್ ಮಾಡೋದು.
ಹಾಂ
ಸೊ ನೆಕ್ಸ್ಟ್ ಈಗ ಅಕ್ಟೋಬರ್ ನವೆಂಬರ್ಗೆ ಇದು ಫ್ರೂಟಿಂಗ್ ಕಂಪ್ಲೀಟ್ ಆದ್ರೆ ಇದಕ್ಕೆ ಮತ್ತೆ ನಾವು ಇದೆಲ್ಲ ಹಾಕ್ಬಿಡ್ತೀವಿ ಇದಕ್ಕೆ.
ಹಾಂ ಸರ್. ಸಾಲ್ನಾಗೆಲ್ಲ ಗೊಬ್ಬರ ಹಾಕ್ಬಿಡೋದು.
ಸಾಲಿನ ಗೊಬ್ಬರ ಅಂದ್ರೆ ಇದು ಫಸ್ಟ್ ಏನ್ ಮಾಡ್ತೀವಿ ಸರ್, ಇದಕ್ಕೆ ರೆಡಿ ಮಾಡ್ಕೊಂತೀವಿ.
ಅದೇ ಹಿಂಗೆ ಇದು ನಡ್ಬರ್ಕ್ ನಾಲೆ ಮಾಡ್ದಂಗೆ.
ಇದು ಸ್ವಲ್ಪ ಕುರ್ಪಿ ತಗೊಂಡು ಹಿಂಗ್ ಸುತ್ತ ಸುತ್ತ ಕೆದರ್ಕೊ, ನಾಲೆ ಮಾಡ್ದಂಗೆ ಕೆದರ್ಕೊಂತೀವಿ.
ಹಾಂ ರೀ.
ಕೆದರ್ಕೊಂಡು ನಾವು ಅದಕ್ಕೆ ಹಾಕ್ಬಿಡ್ತೀವಿ. ನೋಡ್ರಿ, ನೀರ್ ಜಾಸ್ತಿ ಆದ್ರೆ ಈ ರೀತಿ ಆಗುತ್ತೆ ನೋಡ್ರಿ.
ಹಾಂ.
ನೀರ್ ಜಾಸ್ತಿ ಆದ್ರೆ ಈ ರೀತಿ ಕೊಳೆಯುತ್ತೆ.
ಹಾಂ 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 ಹಾಂ. ಕೊಳಿತದ, ಹಾಂ.
ನೀರ್ ಇದಕ್ಕೆ ಎಷ್ಟು ಕಡಿಮೆ ಇರುತ್ತೆ ಅಷ್ಟು ಚೆನ್ನಾಗಿ. ನೀರ್ ಜಾಸ್ತಿ ಆಗ್ಲೇಬಾರ್ದು ಇದಕ್ಕೆ.
ಹಾಂ. ಹಾಂ.
ಇಲ್ಲಿ ನೋಡ್ರಿ, ಈ ತರ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದ್ರಿಂದ ಏನಾಗುತ್ತೆ, ಫ್ಲವರಿಂಗ್ ಸೈಜ್ ಜಾಸ್ತಿ ಬರುತ್ತೆ.
ಕಾಯಿ ಸೈಜ್ ಜಾಸ್ತಿ ಚಲೋ ಬರ್ತದೆ.
ಸೈಜ್ ಜಾಸ್ತಿ ಬರುತ್ತೆ. ಇವಾಗ ನೋಡ್ರಿ, ಒಂದೇ ಇದಕ್ಕೆ ನಾಲ್ಕಿದೆ, ಮೇಲ್ಗಡೆ ಎರಡಿದೆ, ಇಲ್ಲಿ ಎರಡಿದೆ, ನಾಲ್ಕು.
ಹ್ಮ್.
ಸೊ ಈ ತರ ಎಷ್ಟು ಬ್ರಾಂಚಸ್ ಬರುತ್ತೆ. ನಮ್ಮ ರೈತರು ಇನ್ನೂ ಮಾಡೋ ಮಿಸ್ಟೇಕ್ ಕಟಾವ್ ಮಾಡಲ್ಲ. ಇದಕ್ಕೆ ನಾವು ಫ್ರೋನಿಂಗ್ ಅಂತೀವಲ್ಲ, ಎಷ್ಟು ಜಾಸ್ತಿ ಫ್ಲೋರ್ ಮಾಡ್ತೀವಿ.
ಹಾಂ.
ಇವಾಗ ನೋಡ್ರಿ, ನಂದು ಈಗ ಅಕ್ಟೋಬರ್ ಫ್ಲವರಿಂಗ್ ಕಂಪ್ಲೀಟ್ ಎಲ್ಲ ಆದ್ಮೇಲೆ ಇದನ್ನ ಇಲ್ಲಿ ಕಟ್ ಮಾಡ್ಬಿಡ್ತೀನಿ ಇದನ್ನ.
ಹಾಂ. ಹಾಂ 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 ಹಾಂ.
ಈಗ ಆಲ್ರೆಡಿ ನೆಲಕ್ಕೆ ಹತ್ತಾ ಇದೆ.
ಹೌದು.
ಸೊ ಇಲ್ಲಿ ಕಟ್ ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ಮತ್ತೆ ಬ್ರಾಂಚಸ್ ಹೋಗುತ್ತೆ.
ಬ್ರಾಂಚಸ್ ದೊಡ್ಡದು ಆಗ್ತದೆ.
ಇದು ಕ್ಯಾಕ್ಟಸ್ ಜಾತಿ. ಇದು ಎಷ್ಟು ಕಟ್ ಮಾಡಿದ್ರೆ ಅಷ್ಟು ಗ್ರೋತ್ ಆಗುತ್ತೆ.
ಹಾಂ ಹಾಂ. ಗ್ರೋತ್ ಆಗ್ತದೆ, ಹಾಂ.
ಗ್ರೋತ್ ಸ್ಟಾಪ್ ಆಗಲ್ಲ ಇದು.
ಸ್ಟಾಪ್ ಆಗಂಗಿಲ್ಲ, ಹಾಂ.
ಇವಾಗ ನೋಡ್ರಿ, ನಾವು ಇಲ್ಲಿ ಸ್ಟಾರ್ಟಿಂಗ್ ಹಚ್ಚಿದ ಸ್ಟೆಮ್ ಎಷ್ಟಿದೆ, ಇಷ್ಟೇ ಎಷ್ಟಿದೆ ಅದು.
ಸಣ್ಣದು, ಹೌದು ಹೌದು ಸರ್.
ಸೊ ಇಷ್ಟರಿಂದನೇ ಇಷ್ಟೆಲ್ಲ ಬೆಳೆ ದೊಡ್ಡದಾಗಿದೆ ಅಂದ್ಮೇಲೆ ಇದು ಗ್ರೋತ್ ನೀವು ಎಷ್ಟು ಇಲ್ಲಿ ನೋಡ್ರಿ, ಇಲ್ಲಿ ಕಟಿಂಗ್ ಮಾಡಿದ್ರೆ ಅಂದ್ರೆ ಇದಕ್ಕೆಲ್ಲ ಬ್ರಾಂಚಸ್ ಬಂದಿದೆ.
ಹೌದು.
ಈಗ ಇಲ್ಲಾಗಿದೆ, ಇಲ್ಲೆಲ್ಲ ಬ್ರಾಂಚಸ್ ಬರುತ್ತೆ.
ಇದು ನೆಕ್ಸ್ಟ್ ಅದು ಕಟ್ಟಿಂಗ್ ಮಾಡಿದ್ರೆ ಅಂದ್ರೆ ಇದು ಮತ್ತೆ ಇದು ಆಗ್ತದೆ.
ಎಸ್, ಈಗ ಇಲ್ಲಿ ಕಟ್ ಮಾಡೋದ್ರೆ ಇಲ್ಲಿಂದ ಬ್ರಾಂಚಸ್ ಎಲ್ಲ ಜಾಸ್ತಿ ಆಗುತ್ತೆ.
ಹಾಂ.
ಇದಕ್ಕೆ ಎಷ್ಟು ಕಟಾವ್ ಮಾಡ್ತೀವಿ, ಫ್ರೆಶ್ ಎಲೆ ಎಷ್ಟು ಬರುತ್ತೆ ಅನ್ನೋದು ಇಂಪಾರ್ಟೆಂಟ್.
ಎಷ್ಟು ಬ್ರಾಂಚಸ್ ಬರ್ತಾವ ಅಷ್ಟು ಕಾಯಿ ಜಾಸ್ತಿ ಮತ್ತೆ ಹಿಡಿತದ ಅದು.
ಫ್ಲವರಿಂಗ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತದೆ.
ಇದು ನನಗಿಂತ ಜಾಸ್ತಿ ನಮ್ಮ ತಂದೆಯವರು ರಿಸರ್ಚ್ ಮಾಡಿರೋದು ಜಾಸ್ತಿ ಇದೆ ಇದರಲ್ಲಿ.
ಹಾಂ ಸರ್.
ನಾವು ಡ್ಯೂಟಿಗೆ ಹೋಗ್ತಾ ಹೋಗ್ತೇವೆ, ಅವರು ಗೂಗಲ್ ಅಲ್ಲಿ ವಿಡಿಯೋ ನೋಡಿ ಎಲ್ಲ ನೋಡಿ ಇದು ಲಾಸ್ಟ್ ಮೂಮೆಂಟಿಗೆ ರೆಡಿ ಮಾಡಿಕೊಟ್ಟಿದೆ ನಮ್ಮ ತಂದೆಯವರು.
ವಿಡಿಯೋ ನೋಡಿ. ಹಾಂ ಸರ್.
ಲಾಸ್ಟ್ ಮೂಮೆಂಟಿಗೆ ಎಲ್ಲ ರೆಡಿ ಮಾಡಿಕೊಟ್ಟಿದೆ ನಮ್ಮ ತಂದೆಯವರು ಇದು. ನಮ್ಮ ತಂದೆಯವರು ಇವರು.
ಸರ್ ನಮಸ್ಕಾರ ಸರ್. ಸರ್, ನಿಮ್ಮ ಪರಿಚಯ ಹೇಳ್ಕೊಡಿ ಸರ್.
ನಾ ಶಾಂತಿನಾಥ್ ಪಂಡಿತ್ ಅಂತ.
ಹಾಂ ಸರ್, ಬೇಸಿಕಲಿ ಅಗ್ರಿಕಲ್ಚರ್ ಫ್ರಮ್ ಬ್ಯಾಕ್ಗ್ರೌಂಡ್ ರೀ, ಏನು ಮತ್ತೆ ಬೇರೆ ನಿಮ್ಮ ಡ್ಯೂಟಿ ಸರ್?
ಹೌದೌದು. ಇಲ್ಲ, ಬಹಳಷ್ಟು ಅದಾವ್ರಿ.
ಹಾಂ ಸರ್.
ಒಂದ್ರ ಬಗ್ಗೆ ಡಿಪೆಂಡ್ ಇಲ್ರಿ.
ಹಾಂ ಸರ್.
ಒಂದು ದೇವಸ್ಥಾನ ಇದೆ, ಮಂದಿರ, ಜೈನ್ ಮಂದಿರ, ಅದರ ಪೌರೋಹಿತ್ಯ ನಮ್ಮ ಕಡೆ ಇದೆ.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಮತ್ತು ಸಮಾಜದೊಳಗಿರ್ತಕ್ಕಂಥ ಪೂಜಾ ಅರ್ಚಾ ಕಾರ್ಯಗಳಿಗೆಲ್ಲ ದೇಶ ವಿದೇಶಗಳಿಗೆ ಹೋಗ್ತೀನಿ.
ಹಾಂ ಹಾಂ ಹಾಂ.
ಇಲ್ಲಿ ದಕ್ಷಿಣ ಭಾರತ, ಉತ್ತರ ಭಾರತ ಎಲ್ಲಾ ಕಡೆನೂ ಆ ಕೆಲಸಕ್ಕೂ ಹೋಗ್ತೀನಿ.
ಹಾಂ ಹಾಂ ಹಾಂ.
ನಾನು ಲಾಸ್ಟ್ 1 ಇಯರ್ ಬ್ಯಾಕ್ ಕೆನಡಾಗ ಹೋಗಿದ್ರು 1 ಮಂತ್ ಅಲ್ಲೇ ದೇವಸ್ಥಾನ ಪೂಜೆಗೆಲ್ಲ.
ಮತ್ತು
ಹಾಂ ಹಾಂ ಹಾಂ.
ಸೊ ಫಾರಿನಿಗೆಲ್ಲ ಹೋಗ್ತಾರೆ.
ಹಾಂ ಹಾಂ ಹಾಂ.
ಟೋಟಲ್ 25 ಕಂಟ್ರಿ.
ಓಡಾಡ್ಯಾರ. ಹಾಂ ಸರ್. ಬೇಸಿಕಲಿ ಆಳಂದ್ ಲೋಕಲ್ದವ್ರೆ ಸರ್ ನೀವು?
ಇಲ್ಲ, ಪ್ರಾಪರ್ ತಡ್ಕಲಿ ನಮ್ದು.
ಹಾಂ ಹಾಂ ಹಾಂ.
ಮುತ್ತ ಅಜ್ಜಾನ್ ಹಿಡಿದು ಇಲ್ಲಿ ಅವ್ರೆ.
ಇಲ್ಲೇ ಇದ್ದಾವೆ, ಹಾಂ ಸರ್.
ಇದು ಜಮೀನೆಲ್ಲ ಅವ್ರ ಕಡೆಯಿಂದ ಮಾಡಿಟ್ಟದ್ದು, ಅದನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗ್ತಾ ಇದ್ದೇವೆ.
ಹಾಂ ಹಾಂ ಹಾಂ. <laughs> ಅದು ಭಾಳ ಮುಖ್ಯ ಅದ ಸರ್ ಈಗ.
ನಾವು ಯಾವ್ದು ಪರಿಚಯ ಮಾಡಿಲ್ಲ, ಪರ್ಚೇಸ್ ಮಾಡಿಲ್ಲ, ಬಟ್ ಇದ್ದದ್ದು ಉಳಿಸ್ಕೊಂಡು ಬೆಳೆಸ್ಕೊಂಡು ರಕ್ಷಣೆ ಮಾಡ್ಕೊಂಡು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಇಲ್ಲ, ಎಲ್ಲರೂ ಮಕ್ಕಳಿಗೆ ಅಮೇರಿಕಾ ಕಳಿಸ್ಬೇಕು, ಇದು ಕಳಿಸ್ಬೇಕು, ಬೇರೆ ಬೇರೆ ದೇಶಕ್ಕೆ ಕಳಿಸ್ಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಮಾಡಬೇಕು. ನೀವು ಕಾರ್ಪೊರೇಟ್ಲಿಂದ ಮತ್ತ ಈ ಸೈಡ್ ಈ ಕಡೆನೆ ಬರ್ತಾ ಇದಲ್ಲ ಸರ್, ನೀವು ಅದ್ರ ಬಗ್ಗೆ ಏನು?
ಇಲ್ಲ, ನಾನು ಆ್ಯಕ್ಚುಲಿ ಕಾರ್ಪೊರೇಟ್ ಇಲ್ಲ, ಬಟ್ ಓಡಾಡಿದ್ದೀನಿ ಅಷ್ಟೇ.
ಹಾ. ಇಲ್ಲ, ನೀವು ಮುಂದಿನ ಪೀಳಿಗೆಗೆ ಹೇಳಿಕ್ ಏನ್ ಬಯಸ್ತೀರಿ ಸರ್? ಈಗ ಎಲ್ಲರೂ ಕಾರ್ಪೊರೇಟ್ಗೆ ಹೋಗ್ಲಿಕತ್ತಾರ ಜಾಸ್ತಿ ಎಲ್ಲರೂ.
ಹೌದೌದು
ಈಗ ಅದು ಬಿಟ್ಟು ನೀವು ಈ ಕಡೆ ಇದು ಮಾಡ್ಲಿ ಒಂದ್ ಸೆಕೆಂಡ್ ಸರ್. ಈ ಯುವ ರೈತರಿಗೆ ಏನ್ ಹೇಳಿಕ್ ಇಷ್ಟಪಡ್ತೀರಿ ಸರ್ ಕಾರ್ಪೊರೇಟ್ ಬಿಟ್ಟು?
ಸರ್, ಸ್ವಂತ ಹಿರಿಯರು ಮಾಡೋದು ಆಸ್ತಿ ಇತ್ತು ಅಂದ್ರೆ ಅದನ್ನ ಬೆಳೆಸ್ಕೊಂಡು ಉಳ್ಸ್ಕೊಂಡು ಹೋಗೋದು ಮುಖ್ಯ ಮಾಡಬೇಕು.
ಹಾ ಸರ್. ಹಾ ಸರ್.
ನೀವು ಹೊಸದಾಗಿ ಬೇರೆ ಕಡೆಯಿಂದ ದುಡ್ಡು ತಂದು ಹೊಲ ಪರ್ಚೇಸ್ ಮಾಡಿ ಮಾಡ್ತೀರಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು.
ಕಷ್ಟ ಆಗ್ತದೆ. ಹಾ ಸರ್.
ಯಾಕಂದ್ರೆ ದುಡ್ಡು ಮೊದಲು ಸಂಗ್ರಹ ಆಗೋದೇ ಭಾಳ ಲೇಟ್ ಆಗ್ತದೆ.
ಹೌದು ಸರ್.
ಅಂಥದ್ರ ಹಿರಿಯರ ಆಸ್ತಿ ಇತ್ತಂದ್ರೆ ಬಿಟ್ಕೊಟ್ಟು ನೀವು ಬೇರೆ ಮಾಡೋದಕ್ಕಿಂತ ಇದ್ದುದ್ರ ಒಳಗೆ ಮಾಡ್ಕೊಂಡು ಬೇರೆ ಏನು ಮಾಡ್ರಿ, ಬಟ್ ಇದಕ್ಕೆ ಫಸ್ಟ್ ಪ್ರಿಫರೆನ್ಸ್.
First preference.
ಹಾಂ,
ಆಮೇಲೆ ರೈತರು ಎಲ್ಲರೂ ಆರ್ಗ್ಯಾನಿಕ್ ಇದು ಎಲ್ಲ ಹಳಿ ಪದ್ಧತಿ ಬಿಟ್ಟು ಎಲ್ಲರೂ ಏನ್ ಮಾಡ್ಲಿಕತ್ತಾರ ಈಗ, ಜಾಸ್ತಿ ಗೊಬ್ಬರ ಹಾಕ್ಬೇಕು, ಜಾಸ್ತಿ ಬೆಳಿಬೇಕು, ಜಾಸ್ತಿ ಜಲ್ದಿ ಬರ್ಬೇಕು, ಆ ತರ ಇದಾರ.
ಹೌದು.
ಅದ್ರ ಬಗ್ಗೆ ನೀವ್ ಏನ್ ಹೇಳಿ ಬಿಡ್ತೀರಿ ಸರ್?
ಓಡು ಮನುಷ್ಯನೇ ಎಡುತ್ತಾನೆ ಸರ್.
ಹಾ ರೀ.
ಸ್ವಲ್ಪ ಸ್ಲೋ ಹೋಗೋವನಿಗೆ ಎಡುವಂಗಿಲ್ಲ, ಬೀಳಂಗಿಲ್ಲ. ಬಟ್ ನಾವು ನಡೆಯೋದು ನಮ್ಮ ಶರೀರಕ್ಕೆ ಝೇಪಾಸ್ಬೇಕು.
ಹಾ.
ಹಂಗೆ ನಾವು ಅಗ್ರಿಕಲ್ಚರ್ ಗ್ರೋತ್ ಮಾಡ್ಕೊಳ್ಬೇಕಂದ್ರೆ ಆ ಮಣ್ಣಿಗೆ ಝೇಪಾಸ್ ಅಷ್ಟೇ ಬೆಳೆಗಳನ್ನ ನಾವು ತೆಗಿಬೇಕು.
ತೆಗಿಬೇಕು.
ಒಂದು ವರ್ಷದಾಗ 3-4 ಬೆಳೆ ತೆಗೆದು ನೀರ ಗೊಬ್ಬರ ಹೆಚ್ಚಿಗೆ ಹಾಕಿ ತೆಗೆದ್ರೆ ಅಂದ್ರೆ ಮಣ್ಣಿನ ಸತ್ತು ಹೊರಟೋಯ್ತು.
ಹಾ ಸರ್. ಸರ್. ಹಾ ಸರ್.
ಆ ನಂತರ ಇದು ಬೆಳೆ ಬಂಜಾರ ಆಗ್ಬಿಡ್ತದೆ.
ಹೌದು ಸರ್.
ಆನಾಗ ಒಕ್ಕಲ್ತನದೊಳಗೆ ಏನೂ ಪ್ರಾಫಿಟ್ ಇಲ್ಲ ಅನ್ನೋ ಮಾತಿಗೆ ಬರ್ತದೆ.
ಹಾ.
ಈ ವರ್ಷ 4 ಚೀಲ ಗೊಬ್ಬರ ವಾಪರಾಸಿದ್ರಿ, ಮುಂದಿನ ವರ್ಷ 2 ಚೀಲ ಹೆಚ್ಚು ಮಾಡ್ಬೇಕಾಗ್ತದೆ.
ಹಾ.
ಹೆಚ್ಚು ಎಲ್ಲಿ ತನಕ ಮಾಡೋರು ಹಿಂಗೆ ಡೆಡ್ಲೈನ್ ಒಂದು ಬೇಕಲ್ಲ.
ಹಾ.
ಜೋಕಾಲಿ ತೂಗ್ತದ ತೂಗ್ತದ, ಒಂದು ಲೈನ್ ಹೋಗ್ಬೇಕು, ವಾಪಸ್ ಬರೀಬೇಕು.
ಹೌದು.
ಹಂಗಾಗ್ಬಿಟ್ಟವ್ರೆಲ್ಲ. ಸುಮಾರು 70ರ ದಶಕದೊಳಗೆ ಗೊಬ್ಬರ ಏರು ಮಟ್ಟ ಚಾಲು ಆಯಿತು. ಗೊಬ್ಬರ, ಕ್ರಿಮಿನಾಶಕ, ಆ ನಂತರ ಈಗ 2000 ನಂತರ ಕಳೆನಾಶಕಗಳು ಬಂದು ಇವೆಲ್ಲ ತಿಂದು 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 ಭೂಮಿ ಎಲ್ಲ ವಿಷ ಆಗ್ಲಾಗತ್ತೆ.
ಹೌದು. ಶಕ್ತಿ ಇರ್ಲಾರ್ದಂಗ ಆಗ್ಬಿಟ್ಟು.
ಹಾಂ, ಅದಕ್ಕೆ ಮತ್ತೆ ನ್ಯಾಚುರಲಿ ಶಕ್ತಿ ಬೆಳೆಸ್ಬೇಕಂದ್ರೆ ಇದಕ್ಕೆ ನಾವು ನಾವು ಪಾರಂಪರಿಕ ಕೃಷಿ ಪದ್ಧತಿ ಮಾಡ್ಕೊಳ್ಬೇಕು.
ಪಾರಂಪರಿ ಅಂದ್ರೆ ಈಗ ನೀವು ಯಾವ ತರ ಮಾಡ್ಯಾರ ಸರ್? ಜೀವಾಮೃತ ಮಾಡ್ಕೊಂಡಿದಾರ?
ಜೀವಾಮೃತ ಇದೆ, ಕೊಟ್ಟಿಗೆ ಗೊಬ್ಬರ, ಕಾಂಪೋಸ್ಟ, ಹಾಂ, ಇಂಥವೆಲ್ಲ ವಾಪರಿಸ್ತೀವಿ ರೀ.
ಹಾ ಸರ್. ಕಾಂಪೋಸ್ಟ್. ಹಾ ಸರ್. ನಿಮ್ಗ ಇದು ಸರ್ ಅಂದ್ರು ಜಾಸ್ತಿ ನಾವು ಮಾಹಿತಿ ನಮ್ಮ ತಂದೆಯವರು ಇದು ಮಾಡ್ತಾರ ಅಂದ್ರು, ನೀವು ಯಾವ್ದ್ರಲಿಂದ ಜಾಸ್ತಿ ನೀವು ತಿಳ್ಕೊತೀರಿ ಸರ್ ಇದು?
ಹಾಂ, Social media, ಯೂಟ್ಯೂಬ್ಲಿಂದ ಸಾಕಷ್ಟು ನೋಡಿದ್ದೇನೆ.
Social media. ಹಾಂ ಸರ್. ಹಾಂ ಸರ್.
ಅದ್ರೊಳಗೆ ಇಲ್ಲೆಲ್ಲ ಇವಾಗ ನಮ್ಮ ತಾಲೂಕು ಒಳಗೆ, ಜಿಲ್ಲೆ ಒಳಗೆ ಮಾಡಿದವರೆಲ್ಲರೂ ಪೋಲ್ರಿಂಗ್ ಸಿಸ್ಟಮ್ನೇ ಮಾಡಿದ್ರು.
ಹಾಂ ಸರ್.
ನಮಗಿದು ಅನಿವಾರ್ಯತೆ ಬಂತು.
ಹಾಂ.
ಹೆಂಗಂದ್ರೆ 600 ಪೋಲ್ಸ್ ನಾವು ಆರ್ಡರ್ ಮಾಡೀವಿ.
ಹಾಂ.
ಪೋಲಿ ಕಾರ್ಡ್ ಆರ್ಡರ್ ಆಗ್ತಾವಂತ 2000 ಆಗಿ ನಾವು ರೆಡಿ ಮಾಡ್ಕೊಂಡು ಕೂತೀವಿ. 2200, 2000 ರೇಟು, ಬಟ್ 200 ಏನೋ ಆಗಲಿ ಅಂತ ಹೇಳಿ ಸಸಿ ತಯಾರು ಮಾಡೀವಿ.
ಹಾಂ ಸರ್. ಹಾಂ.
ಅವ ಪೋಲ್ಗಳು 250 ಕೊಟ್ಬಿಟ್ಟ.
ಹಾಂ ಸರ್.
ಇಷ್ಟು ಅಗಿಗಳು ಲಾಸ್ ಆಗ್ತಾವೆ. ಹೋದ ವರ್ಷ ಆಗಸ್ಟ್ನೊಳಗೆ ನಾಟಿ ಮಾಡಿದೇವ್ರಿ ನಾವು. ಇನ್ನು ಅಷ್ಟು ಪೋಲ್ಗಳು ಇಷ್ಟು ಸಸಿಗಳು ಮಾಡ್ಬೇಕಂದ್ರೆ ಸಾಧ್ಯ ಇಲ್ಲ. ಒಂದು ಪೋಲಿಗೆ 4 ಅಗಿ ಕೊಡ್ತಾವೆ ಪೋಲ್ ರಿಂಗ್.
ಹೌದು ಸರ್.
ಹೆಂಗೆ ಮಾಡ್ಬೇಕು ಅಂತ ಸರ್ಚ್ ಮಾಡಿದಾಗ ಕೆಲವೊಂದು ಕಡೆ ಏನದ ಟ್ರಾಲಿ ಸಿಸ್ಟಮ್ ಮಾಡಿದಾರೆ ಅಂತ ಹೇಳಿ ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್.
ಏನು ಮಾಡಬೇಕು ಟ್ರಾಲಿ ಕಟ್ಟಿಗೆ ಹಾಕಿದ್ರೆ ಭಾಳ ದಿವ್ಸ ಉಳಿಯಂಗಿಲ್ಲ.
ಹ್ಮ್.
ಅದಕ್ಕೆ ನಾವು ಈ ಥರ 16 mm ರಾಡ್ ಹಾಕಿ ಈ ಪೋಲ್ಕ ರಿಂಗ್ ಸಿಸ್ಟಮ್ದೇ ಪೋಲ್ ಇದು ರಿಂಗ್ನು ತಯಾರಾಗಲಿಲ್ಲ. ಕೊನೆಯಾಗ ಅದಕ್ಕೆ ಎಂಗಲ್ ಪಟ್ಟಿಲಿಂದ ಟೀ ತಯಾರು ಮಾಡಿಕೊಂಡು ನಟ್ ಬೋಲ್ಟ್ ಹಚ್ಚಿ ಫಿಟ್ ಮಾಡಿ ಇವೆಲ್ಲ ಇದು ಮಾಡಿ ಬಿದಿರು ಕೊಟ್ಟು ಕೇಸಿಂದ 2 ಫೀಟಿಗೆ ಒಂದಾಗಿ ಕುಂಡ್ರಸ್ಕೊಂಡೇವ್ರಿ. ಅಂದ್ರೆ ಒಂದು ಪೋಲಿಂದ ಒಂದು ಪೋಲ್ ತನಕ 10 ಅಗಿ ಕೂತೂರಿ.
ಹಾ ಹಾ ಹಾ.
ಒಂದು
ಇಲ್ಲಾಂದ್ರೆ ನೀವು ಒಂದ್ ಪೋಲಿಗೆ ನಾಲ್ಕೇ ಕೂಡ್ತಿದ್ವು.
ಇವು 10 ಕೂತೂರಿ.
ಹಾ ಹಾ ಹಾ. ಆ ಮೂಲಿ ಈ ಮೂಲಿ ಹಿಂಗ್ ನಾಲ್ಕೇ ಕೂಡ್ತಿದ್ವು, ನೀವು ಹಿಂಗ್.
ಹಾಂ, ಅರ್ಧ ಎಕರೆ ಒಳಗೆ 1 ಎಕರೆ ಕುಂಡ್ರಷ್ಟಷ್ಟು ಅಗಿಗಳು ಕುಂಡ್ರಸಿದೇವ್ರಿ.
ಹಾ ಹಾ ಹಾ.
600 ಪೋಲ್ ಬೇಕಾಗೋದು 250ರೊಳಗೆ ಅಡ್ಜಸ್ಟ್ ಮಾಡಿಬಿಟ್ಟೇವ್ರಿ.
Right right right. ಈ ತರ ಇನೋವೇಷನ್ ಮಾಡಿದಂದ್ರೆ ನೀವೇ ಇದು ಮಾಡ್ದಂಗೆ ಆಗ್ಯದ.
ಹಿಂಗೆ ಹೊಸದು ಹೊಸದು. ಹಾಂ, ನಮ್ಮ ತಾಲೂಕದಾಗಂತೂ ಇದು ಯಾರೂ ಮಾಡೇ ಇಲ್ರಿ.
ಮಾಡಿಲ್ಲ.
ಹಾಂ, pole road ನಮ್ಮ ಜಿಲ್ಲಾ ಒಳಗೂ ಎಲ್ಲ ಪೋಲ್ ರಿಂಗ್ ಸಿಸ್ಟಮ್ ಅದಾವ್ರಿ.
ಎಲ್ಲರೂ polling system, ring system ಮಾಡ್ಯಾರ. ಹಾ ಹಾ ಹಾ.
ಈಗ ನಮ್ದಾದ್ಮೇಲೆ ಕೆಲವ್ರು ಮಾಡ್ತಾ ಇದಾರೆ.
ಈಗ ಮಾಡ್ಲಾಕತ್ತಾರ ಅವರು, ಮತ್ತೆ ಈ ಸಿಸ್ಟಮ್ಗೆ ಹೊಂಟಾರ್ರಿ.
ಈಗ ನಮ್ಗೆ ಏನ್ ಗೈಡೆನ್ಸ್ ಕೊಟ್ಟಿದ್ದಾರೆ, ಈಗ ಅವರು ಈ ಸಿಸ್ಟಮಿಗೆ ಬರ್ತಾ ಇದಾರೆ.
ಅಂದ್ರ ಈಗ ಯುವ ರೈತರಿಗೆ ಏನ್ ಹೇಳಿಕ್ ಇಷ್ಟಪಡ್ತೀರಿ ಸರ್? ಇದು ಡ್ರ್ಯಾಗನ್ ಫ್ರೂಟ್ ಮಾಡಿದ್ರ ಮುಂದೆ ಫ್ಯೂಚರ್?
ಫ್ಯೂಚರ್ ಅಂತ ಹೇಳಿದ್ರೆ ಹೆಂಗಾಗ್ತದೆ, ಎಲ್ಲರೂ ಹೆಚ್ಚು ಯಾವುದೇ ಬೆಳೆ ಬೇಡಿಕೆಗೆ ಪೂರೈಕೆಗಿಂತ ಬೇಡಿಕೆ ಹೆಚ್ಚಾಯ್ತು ಅದ್ರ ಬೆಲೆ ಕುಸಿತದ.
ಹೆಚ್ಚ ಕಡಿಮೆ ಆಗ್ತಿರ್ತದೆ.
ಒಂದೇ ಮಾಡೋದಿಲ್ಲ, ಬೇರೆ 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 ಮಾಡ್ಕೊಂತಿರ್ಬೇಕು.
ಹಾ ಹಾ.
ಅಗ್ರಿಕಲ್ಚರ್ ಒಳಗೆ ಪ್ರಾಫಿಟ್ ಇದೆ, ಎಷ್ಟು ಮಾತ್ರ ಹೇಳ್ಬೋದು.
ಲಾಸ್ ಯಾವತ್ತೂ ಇಲ್ಲ ಸರ್.
ಹಾಂ,
ಹೇಳ್ತಾರೆ ಅಗ್ರಿಕಲ್ಚರ್ ಲಾಸ್ ಅಂತೇಳಿ, ಯಾರಿಗೂ ಲಾಸ್ ಮಾಡಿಲ್ಲ ಅದು.
ಅಗ್ರಿಕಲ್ಚರ್ ಒಳಗೆ ಲಾಸ್ ಇಲ್ಲ. ಹಂಗ ನೀವು ನಾವು ನಮ್ಮ ತಪ್ಪು ನಡೆಯೋದ್ರಿಂದ ಏನಾದ್ರು ಲಾಸ್ ಆಗ್ತಾವ.
ನಮ್ಮ ಬೇರೆ ದುಶ್ಚಟಗಳು
ಒಂದ್ ಚೀಲ ಗೊಬ್ಬರ ಹತ್ತ ನೀವು 4 ಚೀಲ ಹಚ್ಚಿದ್ರಿ, 1500 ರೂಪಾಯಿ ಬದ್ಲಿ 6000 ಹೋಗ್ತದ, ಅಂತ ಲಾಸ್ ಆಗೇ ಆಗ್ತದ.
ಹೌದು.
ಬಟ್ ಎಷ್ಟಕ್ಕೆ ಅದಕ್ಕೆ ಬೆಳಿಗ್ಗೆ ಎಷ್ಟು ಬೇಕು, ನಮ್ಮ ಮಣ್ಣಿಂದು ಒಳಗೆ ಕೊರತೆ ಏನಾದ್ರು ತಿಳ್ಕೊಂಡು ಅಷ್ಟೇ ಗೊಬ್ಬರ ಹಾಕಿದ್ರೆ ಅಂದ್ರೆ ಲಾಸ್ ಇಲ್ಲ. ಬಟ್ ತಂದು DAP ಸುರಿಯೋದು, ಕಾಂಪ್ಲೆಕ್ಸ್ ಸುರಿಯೋದು, ಯೂರಿಯಾ ಅಂತೂ ಹಾಕೇ ಹಾಕೋದು, ಜವಳ ಆಗ್ಬಿಡ್ತಾರೆ.
ಈಗ ನೀವು ಹಚ್ಚಕ್ಕಿಂತ ಮೊದಲ ಮಣ್ಣಿನ ಟೆಸ್ಟ್ ಅದ ಥರ ಏನಾರ ಮಾಡಿಸಿದ್ರ ಸರ್?
ಎಲ್ಲ ಮಾಡ್ಸಿಲ್ರಿ,
ಹಾ.
ನಾವು ಮಾಡಿಸಿಲ್ಲ ಸರ್. ಬಹಳ ಜನ ಮಾಡಿಸ್ಬೇಕಂತ ಹೇಳ್ತಾರೆ, ಬಟ್ ನಮ್ಮ ತಾಲೂಕದಾಗೆಲ್ಲ ಮಾಡಿದ್ರಲ್ಲ, ಸೊ ಅದ್ರ ಅವಶ್ಯಕತೆ ನಮ್ಗೆ ಅನಿಸ್ಲಿಲ್ಲ.
ನಾವು ಮಾಡ್ಸಿಲ್ಲ, ಮಾಡಿಸ್ಬೇಕಂತಾರೆ. ನಮಗೆ ಮಣ್ಣಿಂದು ವರ್ಷಿಗೆ ಬೆಳಿತೇವಲ್ರು, ಅದ್ರದ್ದು ಗುಣಧರ್ಮ ಗೊತ್ತಿತ್ತು.
ಹಾ ಹಾ. ನಮ್ ಕಡಿದ ಎಲ್ಲಕ್ಕ ನಮ್ಮ ಭೂಮಿಗಳು ಸೂಟೇಬಲ್ ಅದ.
ಹಾ, ಸೂಟೇಬಲ್ ಅದಾವ್ರಿ, ಸೂಟೇಬಲ್ ಅದಾವ.
ನಮ್ದು ಪ್ಯೂರ್ ಬ್ಲ್ಯಾಕ್ ಸಾಯಿಲ್. ನಾವು ಜಾಸ್ತಿ ಮೊದಲಾದ್ರೆ ಕೆಮಿಕಲ್ ಬಳಸ್ತಾ ಇರ್ಲಿಲ್ಲ.
ಹಾಂ
ತೊಗರಿ ಹಾಕಿದ್ರು ಜಾಸ್ತಿ ಬಳಸ್ತಾ ಇರಲಿಲ್ಲ, ಎಷ್ಟು ಬೇಕು ಅಷ್ಟು ಲಿಮಿಟೆಡ್ ಆಗಿತ್ತು.
ಹಾಂ, ಈ ಥರ ಕಾಂಪೋಸ್ಟ್ ಬ್ಯಾಸ್ಗಿ ಒಳಗೆ ಚಾಲನೆ ಮಾಡಿ ಬುಕ್ಕ ಸಂಗಟ ಅದನ್ನ ಬಿತ್ತಿದ್ದೇವ್ರಿ ನಾವು.
ಹಾ ಹಾ.
ನಾವು ತಿಪ್ಪಿ ಗೊಬ್ಬರ ಹಿಂಗ ಹಾಕ್ತಿವಲ್ರಿ, ಇದನ್ನ ಬಡದು ಚಾಣಿಯಿಂದ ಚಾಳಾಸಿ,
ಬ್ಯಾಸ್ಗಿ ಒಳಗೆ ಆಲ್ರೆಡಿ ಲೂಸ್ ಆಗ್ತದ.
ಅದೇ ಅದೇ. ಹಾ.
ಸೊ ಅದನ್ನೇ.
ಉಸುಕ್ ಚೋಸ ಚಾಲನೆ ಹಚ್ಚೋದು, ಸೋಸ್ ಬಿಡೋದು, ಚೀಲ ತುಂಬಿಡೋದು, ಅದನ್ನ ನಾವು ಬುಕ್ಕಕ್ಕೆ ಅದನ್ನು ಬಳಸೋದು.
ಅದೇನೆ ಬಳಸೋದು.
ಅಂದ್ರೆ ಎಲ್ಲಾ ಜಮೀನೊಳಗೆ ಹರಡೋಕ್ಕಿಂತ ಬೀಜದ ಮಗಲಾಗೆ ಬಿತ್ತಂದ್ರೆ ಸ್ವಲ್ಪ ಗ್ರೋತ್ ಎಫೆಕ್ಟಿವ್ ಆಗ್ತದ.
ಎಫೆಕ್ಟ್ ಜಾಸ್ತಿ ಸರ್.
ಈ ತರ ಮಾಡ್ಕೊಂತ ಬಂದೀವ್ರಿ.
Thank you sir. Sir ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ರಿ. ನಾವು ಅಲ್ಲಿಂದ ನಿಮ್ಗ ಇದು ಮಾಡಿ ಬಂದಿದ್ಕ ನಮ್ಗ ಭಾಳ ಮಾಹಿತಿ ಚಲೋ ಸಿಕ್ತು ಸರ್. Thanks sir.
ಹ್ಮ್, ನಮಸ್ತೆ.
ಧನ್ಯವಾದಗಳು.
ಧನ್ಯವಾದ.
ಈಗ ನಿಮ್ಮದು ಡ್ರ್ಯಾಗನ್ ಫ್ರೂಟ್ಸಿಗೆಲ್ಲ ನಾರ್ಮಲ್ ಆಗಿ ಆರ್ಗ್ಯಾನಿಕ್ ಯೂಸ್ ಮಾಡ್ತಾ ಇದ್ರಿ ಸರ್. ಆರ್ಗ್ಯಾನಿಕ್ ಅಂದ್ರೆ ಈಗ ಜೀವಾಮೃತ ಮಾಡಿನಂದ್ರೆ, ಜೀವಾಮೃತ ಅಂದ್ರೆ ಯಾವ ಥರ ಮಾಡಿದ್ರಿ ಸರ್ ಇದು?
ಸರ್, ಇದು ಜೀವಾಮೃತ ಯಾವ ತರ ಮೊದಲು ಜನರಲಿ ಜೀವಾಮೃತ ಹೆಂಗ್ ಮಾಡ್ತೀವಿ ಅಂದ್ರೆ 10 ಕೆಜಿ ಗೊಬ್ಬರ ತಗೊಂತೀವಿ, 10 ಲೀಟರ್ ಗೋಮೂತ್ರ, 2 ಕೆಜಿ ಕಡಲೆ ಹಿಟ್ಟು ಮತ್ತೆ 1 ಕೆಜಿ ಬೆಲ್ಲ ಹಾಕಿ ಫರ್ಮೆಂಟೇಶನ್ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಒಂದು 10 ಡೇಸ್ ಬಿಟ್ಟು ಹಾಕ್ತಿವಿ. ಬಟ್ ಈ ಸರಿ ಇದ್ರನ್ನ ಹೆಂಗ್ ಮಾಡಿದೆ ಅಂದ್ರೆ 1 ಕೆಜಿ ಟ್ರೈಕೋಡರ್ಮಾ ಇದೆ, 1 ಲೀಟರ್ ಸೋಡೋಮೋನಾಸು ಮತ್ತೆ ಬ್ಯಾಕ್ಟೀರಿಯಾ, ಮಜ್ಜಿಗೆ, ಬೆಲ್ಲ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ.
ಸೊ ಇದು ಜೀವಾಮೃತ, ಇದಕ್ಕೆ ನಾವು ಬೇರೆ ಹೆಸರಿಂದ ಕರಿಬಹುದು.
ಹಾಂ ಹಾಂ.
ಸೊ ಗೋಮೂತ್ರ ಹಾಕಿದೀನಿ.
ಹಾಂ ಹಾಂ.
ಇದು ಮಣ್ಣು ಹಾಕಿಲ್ಲ ಮತ್ತೆ ಇದರಲ್ಲಿ ಗೊಬ್ಬರ ಹಾಕಿಲ್ಲ ಅಷ್ಟೇ.
ಗೊಬ್ಬರ ಹಾಕಿಲ್ಲ, ಹಾಂ.
ಅದನ್ನು ಮಾಡ್ತೀವಿ ಬ್ಯಾಚ್ ಒನ್ ಟೈಮ್ ಇದನ್ನ ಮಾಡ್ತೀವಿ, ಒನ್ ಟೈಮ್ ಅದನ್ನ ಮಾಡ್ತೀವಿ. ಸೊ ಒಂದು ವಾರ ಫರ್ಮೆಂಟೇಶನ್ ಮಾಡಿದ್ಮೇಲೆ ಸೊ ಮಾರ್ನಿಂಗು, ಮಧ್ಯಾಹ್ನ, ಈವ್ನಿಂಗು, ಸೊ Clock wise rotate ಮಾಡ್ತೀವಿ ಅದನ್ನ.
ಹಾಂ ಹಾಂ ಹಾಂ. ಹಾಂ sir. ಹಾಂ ಸರ್.
ಸೊ ರೊಟೇಟ್ ಮಾಡ್ಬಿಟ್ಟು ಫರ್ಮೆಂಟೇಶನ್ ಆದ್ಮೇಲೆ ಇದನ್ನ ಡೈರೆಕ್ಟ್ ಆಗಿ ನಾವು ಡ್ರಿಂಚಿಂಗ್ ಮಾಡ್ತೀವಿ.
ಹಾಂ ಹಾಂ.
ನಮ್ದು ಇನ್ನೊಂದು ಅಡ್ವಾಂಟೇಜ್ ಏನಾಗಿದೆ ಅಂದ್ರೆ ಜನರಲ್ ಎಲ್ಲರೂ ಡ್ರಿಪ್ ಮುಖಾಂತರ ಬಿಡ್ತಾರೆ.
ಹಾಂ ಹಾಂ ಹಾಂ.
ಸೊ ನಾವು ಎವ್ರಿ ಟೈಮ್ ಡ್ರಿಂಚಿಂಗ್ ಮಾಡಿವಿ. ಇಲ್ಲಿವರೆಗೂ ಎಷ್ಟು ಟೈಮ್ ಲಿಕ್ವಿಡ್ ಏನ್ ಕೊಟ್ಟಿವಲ್ಲ, ಕಂಪಲ್ಸರಿ ಡ್ರಿಂಚಿಂಗ್ ಮಾಡಿವಿ ಬೈ ಹ್ಯಾಂಡ್.
ಅಂದ್ರೆ ಗಿಡಕ್ಕೆ ಗಿಡಕ್ಕೆ ಗಿಡಕ್ಕೆ.
ಗಿಡ ಗಿಡಕ್ಕೆ ಹಾಕೊಂತ ಹೋಗೋದು, ಆಳ್ ಮನುಷ್ಯ ನಾನು ಇಬ್ರು.
ಹಾಂ. ಹಾಂ ಹಾಂ ಹಾಂ.
ಸೊ ಅವ್ನು ತುಂಬಾ ಸಪೋರ್ಟ್ ಮಾಡಿದಾನೆ ಇದರಲ್ಲಿ.
ಹಾಂ ಸರ್.
ಪ್ರತಿ ಸರಿ ನಾವು ಡ್ರಿಂಚಿಂಗ್ ಕಂಪಲ್ಸರಿ ಡ್ರಿಂಚಿಂಗ್ ಮಾಡ್ತೀವಿ ಇದನ್ನ. ಅದರಿಂದ ನಮ್ಗೆ ಏನಾಗುತ್ತೆ, ರಿಸಲ್ಟ್ ಇನ್ನ ಜಾಸ್ತಿ ಬಂದಿದೆ.
ಜಾಸ್ತಿ ಬರ್ತದೆ.
ಸೊ ಡ್ರಿಪ್ ಇಂದ ಏನಾಗುತ್ತೆ, ಎಕ್ಸಾಕ್ಟ್ ಆಗಿ ಗಿಡದ ಹತ್ರನೇ ಬೀಳಂಗಿಲ್ಲ. ಸೊ ಡ್ರಿಂಚಿಂಗ್ ನಾವು ಡೈರೆಕ್ಟ್ ಆಗಿ ಅಲ್ಲೇ ಹಾಕೋದ್ರಿಂದ ಅದು
ಬೀಳಂಗಿಲ್ಲ. ಆಮೇಲೆ ನೀರಾಗ ಸ್ವಲ್ಪ ಕಲ್ತು ಅದ್ರದ್ದು ಅಂಶನೂ ಸ್ವಲ್ಪ ಕಡಿಮೆ ಆಗ್ತದನಲ್ಲ ಸರ್?
ಕಡಿಮೆ ಆಗ್ತದೆ.
ಲಿಕ್ವಿಡ್ ಆಗಿ.
ಹಾಂ ಹಾಂ ಹಾಂ.
ಇದು ಹೆಂಗಿದೆ, ಪ್ಯೂರ್ ಇದು ಡೈರೆಕ್ಟ್ ಆಗಿ ಹೋಗೋದ್ರಿಂದ ಅದು ಜಾಸ್ತಿ ಸತ್ವ ಸಿಗುತ್ತೆ. ನಾವು ನಾರ್ಮಲಿ ಇದು ಫಿಲ್ಟರ್ ಎಲ್ಲ ಹಾಕ್ಬಿಟ್ಟು ಕಳ್ಸೋದ್ರಿಂದ
ಈಗ
ಇಲ್ಲ, ಅದ್ರದ್ದು ವ್ಯವಸ್ಥೆ ಇದೆ ರೀ.
ಏನಾಗುತ್ತೆ, ಅಲ್ಲಿನೂ ಕೂಡ ವ್ಯವಸ್ಥೆನೂ ಫಿಲ್ಟರ್ ವ್ಯವಸ್ಥೆ ಇದೆ, ಡ್ರಿಪ್ ಮಾಡೋ ವ್ಯವಸ್ಥೆನೂ ಇಟ್ಕೊಂಡಿದೀವಿ.
ಹಾಂ ಸರ್, ಡ್ರಿಂಚಿಂಗ್ ಮಾಡಿದ್ರೆ. ಹಾಂ. ಹಾಂ ಸರ್.
ಬಟ್ ಆದ್ರೂ ಕೂಡ ನಮ್ಗೆ ಇದನ್ನೇ ಅಡ್ವಾಂಟೇಜ್ ಅನ್ಸೋದ್ರಿಂದ ಸೊ ನಾವು ಡೈರೆಕ್ಟ್ ಆಗಿ ಇದನ್ನೇ ಹಾಕೋದು.
ಹಾಂ ಹಾಂ ಸರ್. ಈಗ ಟ್ರೈಕೋಡರ್ಮಾ ಅದು ಅಂತೆಲ್ಲ ಯೂಸ್ ಮಾಡೀನಿ ಅಂದ್ರಲ್ಲ ಸರ್, ಅದು ಎಷ್ಟೆಷ್ಟು ಪ್ರಮಾಣದಾಗ ಯೂಸ್ ಮಾಡಿದ್ರಿ?
1 ಕೆಜಿ ಟ್ರೈಕೋಡರ್ಮ, 1 ಲೀಟರ್ ಸೋಡೋಮೋನಾಸು.
ಹಾಂ ಸರ್. ಸೋಡಾಮೋನಸ್, ಹಾಂ ಸರ್.
ಸೊ ಅದು ಒಂದು ಜೀವಾಣು ಬಾಟ್ಲ್ ಬರುತ್ತೆ, ಅದೊಂದು ಹಾಕಿದೀವಿ.
ಹಾಂ ಸರ್.
ಮತ್ತೆ 1 ಕೆಜಿ ಬೆಲ್ಲ ಹಾಕಿದೀನಿ, 5 ಲೀಟರ್ ಗೋಮೂತ್ರ.
ಹಾಂ ಸರ್. ಇದು daily daily rotate ಮಾಡ್ತೀರ?
Daily morning evening rotate ಮಾಡ್ತೀವಿ. ಇದನ್ನ ತಗೊಂತೀವಿ ಡೈಲಿ.
ಹಾಂ ಸರ್.
ಸೊ ಈ ರೀತಿ ರೌಂಡಿಂಗ್ ಮಾಡೋದು ಅಂದ್ರೆ ಏನಂತ ಫರ್ಮೆಂಟೇಶನ್ ಕರೆಕ್ಟ್ ಆಗುತ್ತೆ, ಬ್ಯಾಕ್ಟೀರಿಯಾಗಳು ಜಾಸ್ತಿ ಉತ್ಪಾದನೆ ಆಗುತ್ತೆ ಇದು.
ಜಾಸ್ತಿ.
ಸೊ ಇದನ್ನ ಆಕ್ಚುಲಿ ಇವತ್ತು ಡ್ರಿಂಚಿಂಗ್ ಮಾಡೋದಿದೆ ಇವತ್ತು ಮಾಡ್ಲೇಬೇಕು ಸರ್.
ಹಾಂ ಸರ್. ಹಾಂ, ಅಂದ್ರೆ ಎಷ್ಟು ದಿನಕ್ಕೊಂದ್ಸಲ ಮಾಡ್ತೀರಿ ಸರ್?
ಇದು ಅಟ್ಲೀಸ್ಟ್ ಒಂದು 15 ಡೇಸಿಗೆ ಒನ್ ಟೈಮರೇ ಮಾಡ್ತೀವಿ.
ಹಾಂ ಸರ್. ಒನ್ ಟೈಮ್ ಈ ಥರ, ಒನ್ ಟೈಮ್ ಆ ಥರ ಮಾಡಿ ಬಿಡ್ತಾ ಇದ್ದೀರಿ ಸರ್.
ಹೌದು, DAP ಹಾಕಿಲ್ಲ, ಯೂರಿಯಾ ಹಾಕಿಲ್ಲ, ಒಂದು ದಾನಿನೂ ಕೂಡ ಬಿದ್ದಿಲ್ಲ ಅಲ್ಲಿ.
ಯೂರಿಯಾ ಹಾಕಿಲ್ಲ. ಹಾಂ ಸರ್. ಅಂದ್ರೆ ರಿಸಲ್ಟ್ ಚೆನ್ನಾಗಿದೆ ಸರ್ ಅದು.
ರಿಸಲ್ಟ್ ಚೆನ್ನಾಗಿದೆ ಸರ್. ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಯಾವಾಗ್ಲೂ.
Organic sir.
ನೀವು ಕೆಮಿಕಲ್ ಹಾಕಿದಾಗ ಈಲ್ಡ್ ಬರುತ್ತೆ ಜಾಸ್ತಿ, ಇಲ್ಲ ಅಂತ ಅನ್ನಂಗಿಲ್ಲ. ಬಟ್ ಏನಾಗುತ್ತೆ, ಆ ಒಂದು ಗಿಡ ನಿಮ್ಗೆ ಅದು 20 ವರ್ಷ ಬರೋದು 10 ವರ್ಷದಲ್ಲಿ ಖರಾಬ್ ಆಗುತ್ತೆ ಅದು.
ಹಾಂ. ಹಾಂ.
10 ವರ್ಷದಲ್ಲಿ ಮತ್ತೆ ಅದು ಬರೋ ಫ್ರೂಟ್ಸು ಕೂಡ ಅಷ್ಟು ಕ್ವಾಲಿಟಿ ಡಿಫ್ರೆನ್ಸ್ ಇರುತ್ತೆ.
ಹಾಂ.
ಉದಾಹರಣೆ ಹೇಳ್ಬೇಕಂದ್ರ ಸರ, ಜರ್ಸಿ ಆಕಳ ಹಾಲು ಹೆಚ್ಚಿಗೆ ಕೊಡ್ತಾವ, ಬಟ್ ಅದ್ರ ಆಯುಷ್ಯ 4ರಿಂದ 5 ಕರು ಹಾಕೋದ್ರಾಗ ಸತ್ತು ಹೋಗ್ತವ.
ಹಾಂ. ಹೌದು. ಹೌದು ಸರ್. ಹೌದು ಸರ್.
ಜವಾರಿ ಆಕಳ ಹಾಲು ಕಡಿಮೆ ಕೊಡ್ತಾವ, 10ರಿಂದ 12 ಕರು ಹಾಕ್ತಾವ.
ಹಾಂ ಸರ್.
ಯಾಕಂದ್ರ ಅದು ಇದ್ದುದ್ ಹಾಲು ಕುಡಿದ್ರಾಗ ಅದ್ರ ಶಕ್ತಿ ಕಳ್ಕೊಂಡು ಶರೀರ ಒಳಗಿನ ಕ್ಯಾಲ್ಸಿಯಂ ಅಂಶ ಹೊಡ್ತದ, ಎಲ್ಲಿ ಖರಾಬ್ ಆದೋದು ಮುಗೀತು, ಸತ್ತು ಹೋಗೋದು.
ಕಳ್ಕೊಂಬಿಡ್ತದೆ, ಹೌದು. ಮುಗೀತು ಪೂರ. ಹೌದು ಸರ್, ಹೌದು.
ಅದೇ ತರ ಸರ್ ಇದು ಭೂಮಿಯನ್ನು.
ಹಾಂ ಸರ್. ಅದು ಒಂದ್ ದೇಸಿ.
ಅದಕ್ಕೋಸ್ಕರನೇ ಇದು ಡ್ರ್ಯಾಗನ್ ಫ್ರೂಟ್ ಪ್ಲಾಂಟೇನ್ ಮಾಡಿದ್ಮೇಲೆ ಜವಾರಿ ಆಕಳು ತಂದಿರೋದು. ಅದು ಕರುನು ಕೂಡ ಹೆಣ್ಗದೆ. ನಾಳೆ ಇನ್ನೊಂದು ಬರ್ತದೆ ಜವಾರಿ ಆಕಳು, ನಮ್ ದೇವಣಿ ತಳಿದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ನಾರ್ಮಲಿ ಬ್ಲಾಕ್ ಇದೆ, ನಮ್ ದೇವಣಿ ತಳಿ ನಾಳೆ ಒಂದು ಇನ್ನೊಂದು ನಾಳೆ ಒಂದು ಬರ್ತಾ ಇದೆ.
ಹಾಂ ಸರ್.
ಸೊ ಇದು ಪರ್ಸನ್ ಸ್ಪೆಷಲ್ ಇದಕ್ಕೋಸ್ಕರ ತಂದಿರೋದು.
ಈ ಸ್ಪೆಷಲಿ ಅದ್ರ ಸಲುವಾಗಿ ಅಂತ ತಂದು. ಹಾಂ ಸರ್.
ಹಾಲು ಕೊಡಂಗಿಲ್ಲ ಏನಿಲ್ಲ, ಬಟ್ ಅದು ಸುಮ್ಮನ.
ಹಾಂ ಸರ್.
ಇದು ಇನ್ನೊಂದು ಹಂಗಿದೆ, ಜವಾರಿ ಆಕಳ ಹಾಲು ಮನೇಲಿ ಮಕ್ಳಿಗೂ ಪಾಸಿಟಿವ್ನೆಸ್ ಇರುತ್ತೆ.
ಭಾಳ ಪೌಷ್ಟಿಕ. ಹೌದು ಸರ್.
ಸೊ ಜರ್ಸಿ ಆಕಳ ತಂದು ಮಾಡೋದ್ರಿಂದ ಈ ಜವಾರಿ ಆಕಳದಿಂದನೇ ಹೆಲ್ಪ್ ಆಗುತ್ತೆ. ಇದು ಪರ್ಪಸ್ಗೆ ತಂದಿರೋದು.
ಹಾಂ.
ಇದು ಹಾಕೋದ್ರಿಂದ ಏನಾಗುತ್ತೆ ಸರ್, ಮಣ್ಣಲ್ಲಿ ಬ್ಯಾಕ್ಟೀರಿಯಾ ಜಾಸ್ತಿ ಆಗುತ್ತೆ, ಪಾಸಿಟಿವ್ ಬ್ಯಾಕ್ಟೀರಿಯಾ ಬರುತ್ತೆ.
ಹಾಂ.
ಸೊ ನಮ್ಗೆ ಎರೆಹುಳು ಗೊಬ್ಬರ ಇರ್ತಲ್ಲ, ಅದಕ್ಕೆಲ್ಲ ಎರೆಹುಳು ಉತ್ಪಾದನೆ ಹೆಲ್ಪ್ ಆಗುತ್ತೆ.
ಹೆಲ್ಪ್ ಆಗುತ್ತೆ ಸರ್.
ಮತ್ತು ಮಣ್ಣ ಮೆತ್ತಗಾಗಿ ಬರ್ತದೆ, ಬುಸ್ ಬುಸಿ ಅಂತಾರಲ್ರಿ, ಮರಳು ಮರಳು ಅದ.
ಹೌದು ಹೌದು ಹೌದು. ಅದೇ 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 ಆ ಥರ
ಆ ಥರ
ಅದರಿಂದ ಬೇರುಗಳು ಜಾಸ್ತಿ ಸ್ಪ್ರೆಡ್ ಆಗುತ್ತೆ.
ಜಾಸ್ತಿ. ಹಾಂ.
ಸೊ ರೂಟ್ ಸ್ಟ್ರಾಂಗ್ ಆಗ್ತಾವ ಅದ್ರದ್ದು.
ಹಾಂ. ಇಲ್ಲ, ಇದೇ ಥರನೂ ಬೇರೆ ಬೇರೆ ಮಾರ್ಕೆಟ್ನಾಗೂ ಬಂದಾವ ಸರ್. ಅದು ಡಾಕ್ಟರ್ ಸಾಯಿಲ್ ಆ ಥರ ಬಂದಾವ.
ಹೌದು ಹೌದು,
ಹಾಂ, ಅದು ಆ ಥರ ಏನು ಯೂಸ್ ಮಾಡಿಲ್ಲ ಇದು.
ಯಾವುದು ಏನು ಯೂಸ್ ಮಾಡಿಲ್ಲ ಸರ್ ನಾನು.
ಹಾಂ ಸರ್.
ಪ್ಯೂರ್ಲಿ ಲೋಕಲ್ ಏನ್ ಮಾಡ್ಬೇಕು ಅದನ್ನೇ ಮಾಡಿ, ಹೊರಗಡೆಯಿಂದ ಅವು ಯಾವ ತಂದು ಹಾಕಿಲ್ಲ,
ಹಾಂ.
ಕನ್ಸೋರ್ಟಿಯ ಅಂತ ಹೇಳಿ ಬರ್ತದಲ್ಲ, PK ಕನ್ಸೋರ್ಟಿಯ, ಪಾಟೀಲ್ ಬಯೋಟೆಕ್ ಇದೆ, ಮತ್ತೆ ಇಫ್ಕೋದವ್ರದ್ದು ಇದೆ,
ಹಾಂ ಹಾಂ. ಹಾಂ. ಹಾಂ ಹಾಂ. ಇಫ್ಕೋದವ್ರು. ಹಾಂ ಸರ್.
ಅದನ್ನ ಯಾವುದು ಟ್ರೈ ಮಾಡಿಲ್ಲ ಸರ್.
ಕೊಲ್ಲಾಪುರದ್ದು ಇದೆ.
ಹಾಂ ಹಾಂ.
ಬಟ್ ಅದು ಅವ್ರಿಗೆ ದುಡ್ಡು ಕೊಡೋದೇನದ ನಮ್ಮಲ್ಲೇ ಮಾಡಿದ್ರೆ ಒಂದು ಅದು ತಂದು ಹಾಗೆ 2 ದಿವ್ಸನಾಗ ಯೂಸ್ ಮಾಡ್ಬೋದು. ಇದು 10 ದಿವಸ ಒಂದು ವಾರ ಸಲುವಾಗಿನೇ ಅವ್ರು ಒಂದು ಬಾಟ್ಲಿಗೆ ಸುಮಾರು 500-600 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಆತದ ಸರ್. ಹಾಂ. ಹಾಂ. ಹೌದು.
ಅದನ್ನು ಡೆವಲಪ್ ಮಾಡಿರ್ತಾರೆ. ನಾವ್ ಹೆಂಗ್ 10 ದಿನ ಆದ್ಮೇಲೆ ಡೆವಲಪ್ ಆಗ್ತಲ್ಲ, ಡೆವಲಪ್ ಆದ್ಮೇಲೆ ಪ್ಯಾಕ್ ಮಾಡಿ ಸೆಲ್ ಮಾಡ್ತಾರೆ.
ಪ್ಯಾಕ್ ಮಾಡಿ ಸೇಲ್ ಮಾಡಿರ್ತಾರೆ. ಇದು ಆಲ್ರೆಡಿ ಹಾಂ ಸರ್.
ಅದಕ್ಕೆ ಅದನ್ನು 2 ದಿವಸ ಹಿಡಿಯಬೇಕು
ಈಗ ಇದು 7 ದಿನ ಆದ್ಮೇಲೆ ಡೆವಲಪ್ ಆಗಿರ್ತದೆ, ಅದೇ ಹಾಕಿ ಬಾಕ್ಸ್ನಾಗ ಹಾಕಿ ಕೊಟ್ಟಿರ್ತಾರೆ ಅಷ್ಟೇ. ಮತ್ತೆ ನಾವು.
ಮತ್ತೆ ಸಪೋಸ್ ನಾವು ಆಗ್ತಾ ಇಲ್ಲ, ನೆಕ್ಸ್ಟ್ ಪೋಸ್ಟ್ಪೋನ್ ಮಾಡೋದಂದ್ರೆ ಅದ್ರಾಗ 1 kg ಬೆಲ್ಲ ಎಡಿಷನಲ್ ಹಾಕ್ಬೇಕು.
ಹಾಂ.
ಮತ್ತೆ ಒಂದ್ ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಿದ್ರೆ ಮತ್ತೆ ಒಂದು 4 ದಿನ ಇಟ್ಕೋಬಹುದು, ಮತ್ತೆ ಬ್ಯಾಕ್ಟೀರಿಯಾ ಜಾಸ್ತಿ ಡೆವಲಪ್ ಆಗುತ್ತೆ.
ಇಡ್ಬೋದು. ಹಾಂ. ಹಾಂ. ಈಗ ನೀವು ತಂದು ಹಾಕಿರಲ್ಲ ಸರ್, ಇದು ಪೂರಾ ಖಾಲಿ ಮಾಡಿ ಮತ್ತೊಂದ್ಸಲ ಟ್ರೈಕೋಡರ್ಮ ಹಾಕ್ಬೇಕಾ? ಮತ್ತೆ ನೀರು ಹಾಕಿ ಅದು ಆಟೋಮೆಟಿಕ್ ಮತ್ತೆ ಜನರೇಟ್ ಆಗ್ತಾವ ಸರ್?
ಇಲ್ಲ ಇಲ್ಲ ಇಲ್ಲ,
ಆಗ್ತದೆ.
ಹಂಗನೂ ಮಾಡಬಹುದು, ಹಂಗನೂ ಮಾಡಬಹುದು.
ಹಾಂ ಸರ್.
ಬಟ್ ನಾವು ಇಲ್ಲಿವರೆಗೆ ಏನ್ ಮಾಡಿದ್ವಿ, ಸಂಪೂರ್ಣ ಖಾಲಿ ಮಾಡಿ ಮತ್ತೆ ಫ್ರೆಶ್ ಆಗಿ ಮಾಡಿದ್ವಿ.
ಖಾಲಿ ಫ್ರೆಶ್ ಆಗಿ ಮಾಡ್ರಿ.
ಯಾಕಂದ್ರೆ ನಾನು ಇದು ಮಾಡಿದಾಗ ನೆಕ್ಸ್ಟ್ ಬೇರೆ ಮೆಥಡ್ ಮಾಡಿರ್ತೀನಲ್ಲ, ಸೊ ಹಂಗ ಫ್ರೆಶ್ ಖಾಲಿ ಮಾಡ್ಬಿಡ್ತೀನಿ.
ಹಾಂ ಹಾಂ ಹಾಂ.
ಕೆಲವೊಂದು ಹಣ್ಣುಗಳು ಕೊಳ್ತದ ಹಣ್ಣುಗಳು ಹಾಕಿ ಅದೊಂದು ಬ್ಯಾರಲ್ ಇಟ್ಟು
ಹಾಂ.
ಅದೊಂದು ಬ್ಯಾರಲ್ ಇಟ್ಟಿರ್ತೀವಿ.
ಹಾಂ ಹಾಂ ಹಾಂ.
ಕೊಳ್ತಿರೋದು ಹಣ್ಣು, ಮನೇಲಿ
ಅದು ಗೊತ್ತಾಗ ಅದು ಬೇರೆ ಬೇರೆ
ಹಾಂ.
ತರಕಾರಿ ವೇಸ್ಟು, ಹಣ್ಣು ಅದೆಲ್ಲ ತಂದು ಅದೊಂದು ಬ್ಯಾರಲ್ ಹಾಕಿಟ್ಟಿರ್ತೀವಿ.
ಹಣ್ಣು ಬರ್ತಾವ್ರಿ ನಮ್ಮಲ್ಲಿ ಸಾಕಷ್ಟು.
ಹಾಂ ಸರ್.
ಮಂದಿರ ಪೂಜಾರಿಗಳು ದೇವಸ್ಥಾನಕ್ಕೂ ಬರ್ತಾವ, ನಾವು ತಂದದ್ದು ವೇಸ್ಟೇಜ್ ಆಗಿರ್ತಾವ, ಡ್ರಾಗನ್ ಯೂಸ್ ಮಾಡಿ ಖರಾಬ್ ಆಗಿರ್ತಾವ, ಅಂಥವು ಎಲ್ಲ ತೆಗೆದು ಒಂದು ಬ್ಯಾರಲ್ದಾಗ ಹಾಕಿ
ಹಾಂ ಹಾಂ ಹಾಂ. ಹಾಂ ಹಾಂ.
ಅದನ್ನು ಕೂಡ ತುಂಬಾ ಲಿಕ್ವಿಡ್ ಫರ್ಟಿಲೈಸರ್ ರೆಡಿ ಆಗುತ್ತೆ. ಅದರಿಂದ ಬಹಳಷ್ಟು ಜನ ಎಲ್ಲರೂ ಬಿಸಾಕ್ತಿವಿ, ನಾವು ಬಿಸಾಕಲ್ಲ.
ಹಾಂ ಸರ್.
ಅದನ್ನು ತಂದು ಬ್ಯಾರಲ್ ಹಾಕಿ ಗೋಮೂತ್ರ ಹಾಕಿ ನೀರ್ ಹಾಕಿರ್ತೀವಿ, ಅದನ್ನು ಒನ್ ಟೈಮ್ ಹಂಗೆ ಕೊಡುತ್ತೆ.
ಅದನ್ನ ಯೂಸ್ ಆಗ್ತವೆ.